ರಾಜ್ಯಸಭಾದ ಸದಸ್ಯ ಆಗಿ ವೀರೇಂದ್ರ ಹೆಗ್ಗಡೆ ಎನ್ನುವ ಒಬ್ಬ ವ್ಯಕ್ತಿಯಲ್ಲಿ ಇರುವಾಗ ಆ ವ್ಯಕ್ತಿಯನ್ನ ಯಾರು ಕೂಡ ಧರ್ಮಾಧಿಕಾರಿ ಅಂತ ನೋಡೋಗಿಲ್ಲ. ಯಾರೇ ಹೋರಾಟಕ್ಕೆ ಬಂದ್ರೆ ಮೊದಲು ಇವರು ಹೇಳೋದೇನಂತ ಹೇಳಿದ್ರೆ, ಇವರು ಷಡ್ಯಂತ್ರ ಮಾಡೋಕೆ ಬಂದಿದ್ದಾರೆ ಒಂದು ಹೇಳ್ತಾರೆ, ಅದ್ರ ಮೇಲೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಅಂದ್ರೆ ಒಟ್ರಾಶಿ ಬಂದವರೆಲ್ಲ ಬಾಯಿ ಮುಚ್ಚಿ ನಿಲ್ಬೇಕು. ಯಾರಿಗಾದ್ರೂ ಕೂಡ ಈ ಒಂದು ಹೋರಾಟಕ್ಕೆ ಬರುವಂತದ್ದು ವಿಶ್ವಾಸ ಬಂದಿದೆ. ಏನಕ್ಕಂತ ಹೇಳಿದ್ರೆ, ಇಲ್ಲಿ ನಿಜವಾಗ್ಲೂ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿದ್ದಾರೆ ಅನ್ನೋದು ಪ್ರತಿಯೊಬ್ಬನಿಗೂ ಕೂಡ ಗೊತ್ತಾಗಿದೆ. ಆ ಒಂದು ಅನ್ಯಾಯವಾದಂತ ಹೆಣ್ಮಗಳ ತಾಯಿ ಮೇಲೂ ಕೂಡ ಇವರು ಇಷ್ಟೊಂದು ದೌರ್ಜನ್ಯನ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಆ ವ್ಯಕ್ತಿ ಅದರಲ್ಲೂ ಮಾತಾಡಲ್ಲ. ನೀವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಮೊದಲು ನಿಮ್ದೇ ಮೊಬೈಲ್ ಕಿತ್ಕೊಳ್ತಾ ಇದ್ದಾರೆ, ಇಲ್ಲ ನಿಮ್ಮನ್ನೇ ಫಸ್ಟ್ ಚೆಕ್ ಮಾಡ್ಬೇಕು ಅಂತ. ನಮ್ಮ ಒಂದು ಸಂವಿಧಾನದಲ್ಲಿ ಈ ರೀತಿ ಕಾನೂನು ಎಲ್ಲಾದ್ರೂ ಇದೆಯಾ? ಫೇಕ್ ಅಕೌಂಟ್ ಮಾಡಿದ್ನ ನೀವು ಹೋಗಿ ಕಂಪ್ಲೇಂಟ್ ಕೊಡಕ್ ಹೋದಾಗ್ಲೇ ಅವರ ಕೇಸ್ ತಗೊಳ್ಳಲ್ಲ ಅಂತ ಹೇಳಿದ್ಮೇಲೆ ಆ ಊರಲ್ಲಿ ಇನ್ನು ಸತ್ತವ್ರದ್ದು ಇವ್ರು ಕೇಸ್ ತಗೊಳ್ತಾರೆ. ಇವತ್ತು ನಾನು ಸ್ವಲ್ಪ ಎಂಡು ಕೊಡ್ತೀನಿ, ಜಾಸ್ತಿ ಕೊಡಲ್ಲ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಈ ಬೇವರ್ಸಿದ್ದು ಕೂಡ ಮುಖವಾಡನ ನಾನು ಕಳಿಸ್ತೀನಿ. ಇವನು ಇಂಡಿಯಾದಲ್ಲಿ ಕೂತಿಲ್ಲ ಇವನು, ಗೊತ್ತಾಯ್ತಾ?
ಇಂಡಿಯಾದಲ್ಲಿ
ಇವನು ಇಲ್ಲಿ ಯಾರ್ದೋ ಅಪ್ಪನಿಗೆ ಹುಟ್ಟಿದವನು, ಇವನು ಸ್ವಲ್ಪ ನಮ್ಮ ದೇಶ ಬಿಟ್ಟು ಹೊರ ದೇಶದಲ್ಲಿದ್ದಾನೆ.
ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿಯವರೆಗೂ ಒಂದೇ ಒಂದು soujanya ಳ ತಾಯಿ ಕುಸುಮಾವತಿ ಅವರಿಗೆ ಈ ತರ ಒಂದು ಫೋಟೋ ಹಾಕಿ ತೇಜೋವಧೆ ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಒಂದೇ ಒಂದು ಬಾಯಿ ಬಿಟ್ಟು ಮಾತಾಡ್ಬೇಕಿತ್ತು, ಮಾತಾಡಿಲ್ಲ.
ಮಾತಾಡೋದಿಲ್ಲ. ಆ MP ಹತ್ರ ಹೋಗ್ತಾರೆ. MP ಯಾರು?
ಹೌದು ಹೌದು
ವೀರೇಂದ್ರ ಹೆಗ್ಗಡೆ. ನಮ್ಮ ಧರ್ಮಸ್ಥಳದಲ್ಲಿ ಇರೋದು ಕೂಡ ಪಕ್ಷ ನಮ್ಮ ನಡೀತಿರೋದು ಇವಾಗ ಬಿಜೆಪಿ.
ಹೌದು ಹ್ಮ್
ನಾನು ಓಟ್ ಕೊಟ್ಟಿದ್ದೇನೆ. ಓಟ್ ಕೊಟ್ಟು ನನ್ನ ಮನೆಯವ್ರ ಮೇಲೆ ಒಂದು ಅನ್ಯಾಯ ಆದಾಗ ನಾನು ಮೊದಲು ಹೋಗೋದೇ ವೀರೇಂದ್ರ ಹೆಗ್ಗಡೆ ಹತ್ರ ಅಲ್ವಾ?
ಹೌದು ಹೌದು
ಅವನ್ ಧರ್ಮಾಧಿಕಾರಿ ಅಂತ ನನಗೆ ಹೋಗೋ ಅಗತ್ಯ ಇಲ್ಲ. ಅಲ್ಲಿ ದೇವಸ್ಥಾನದ ಮುಂದ್ಗಡೆ ಯಾರ್ಯಾರ ಜೊತೆ ರಾಜಕಾರಣಿಗಳ ಜೊತೆ ನಿಂತಿರೋ ಎಲ್ಲ ಫೋಟೋ ಹಾಕಿದ್ದಾನೆ.
ಹೌದು.
ದೇವಸ್ಥಾನದಲ್ಲಿ ಅಗತ್ಯ ಉಂಟಾ? ಅದೇನದು ಹಾಗಾದ್ರೆ? ಅದು ದೇವಸ್ಥಾನ ಅಲ್ಲ, ಅದೊಂದು ಪಕ್ಷದ ಒಂದು ಕಚೇರಿ ಆಗಿದೆ ಇವತ್ತಿನ ದಿವಸ.